ಮಿನಿ ಕೆರೆಯಂತಾದ ಕಲ್ಯಾಣ ನಗರ ರಸ್ತೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಹಗ್ಗ ಜಗ್ಗಾಟ, ರಸ್ತೆಯಲ್ಲಿ ಓಡಾಡಲು ಸಾರ್ವಜನಿಕರ ಪರದಾಟ. ಕಲ್ಯಾಣ ನಗರ ರಸ್ತೆಯಲ್ಲಿನ ಕೆರೆ ತೆರವುಗೊಳಿಸಿ ಸ್ವಾಮಿ. ಕಲ್ಯಾಣ ನಗರದ ಮೊದಲನೇ ಹಂತದ ರಸ್ತೆಯ ಜನರ ಸಮಸ್ಯೆ ಇದ್ದು, ಸ್ಥಳೀಯರು ಹೇಳುವಂತೆ ಪಕ್ಕದಲ್ಲಿ ಹೊಸ ಬಡಾವಣೆ ಮಾಡುತ್ತಿದ್ದು, ಹಾಲಿ ಇದ್ದ ಚರಂಡಿಯನ್ನ ಮುಚ್ಚಿ ಈ ರೀತಿ ಸಮಸ್ಯೆ ಉದ್ಭವಿಸಿದೆ. ಕೊಳಚೆ ನೀರು ನಿಲ್ಲುವುದರಿಂದ ಸೊಳ್ಳೆಗಳ ಹಾವಳಿ ವಿಪರೀತವಾಗಿದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಎನ್ನುತ್ತಾರೆ ಸ್ಥಳೀಯರು.
ಆದಾಗಿಂದನೂ ಇದೇ ಪ್ರಾಬ್ಲಮ್ಮು ತುಂಬ. ಅಂದರೆ ಇಲ್ಲಿ ನೋಡಿ, ಈ ಸೈಟ್ನವರು ಮಣ್ಣು ಹಾಕ್ಸ್ಬಿಟ್ಟು ಚರಂಡಿ ಫುಲ್ಲು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಆ ಸೈಡು ಫುಲ್ಲು ನೀರು ಹರಿಯುತ್ತೆ. ಈಗ ಈ ಸಲ ನಿಂತಿದೆ. ನಾವು ಲಾಸ್ಟ್ ಟೈಮ್ ಕಂಪ್ಲೇಂಟ್ ಮಾಡಿದ್ವಿ. ಕಂಪ್ಲೇಂಟ್ ಮಾಡಿದ್ಮೇಲೆ ನಗರಸಭೆಯವರು ಬಂದು, ಆಮೇಲೆ ಇಲ್ಲಿ ಕೌನ್ಸಿಲರ್ ಬಂದ್ಬಿಟ್ಟು, ಆಮೇಲೆ ಎಲ್ಲ ತೋರಿಸ್ಬಿಟ್ಟು ಹೋದರು. ಅಲ್ಲಿ ಫುಲ್ಲು ಕಸ, ಎಷ್ಟು ಗಲೀಜಂದರೆ ನೋಡಿ, ಅಲ್ಲೆಲ್ಲ ನಿಮ್ಗೆ ಕಾಣ್ತಾ ಇದೆ ಅನಿಸುತ್ತೆ. ಆ ಕಸಗಳನ್ನ ಯಾರ್ಯಾರು ತಂದಲ್ಲಿ ಹಾಕ್ತಾರೆ. ಅದನ್ನ ನಾಯಿಗಳೆಲ್ಲ ಎಳೆದು ರೋಡ್ ತುಂಬ ಗಲೀಜು ಮಾಡುತ್ತೆ. ಸಾಲದಕ್ಕೆ ನೀರು ಅಲ್ಲಿ ಎಷ್ಟು ಹೋಗಿದೆ ನೋಡಿ. ಆ ರೋಡಲ್ಲಿ ಓಡಾಡೋ ಹಾಗಿಲ್ಲ. ಇಲ್ಲಿ ಸ್ಕೂಟಿಲಿ ಓಡಾಡೋಕ್ಕಾಗಲ್ಲ. ಮೊನ್ನೆ ಇಬ್ರು ಸ್ಕೂಟಿಯಲ್ಲಿ ಬಿದ್ದಿದ್ದಾರೆ. ರಾತ್ರಿ ಹೊತ್ತು ಫುಲ್ ಕತ್ಲಿರುತ್ತೆ. ಆ ಟರ್ನಲ್ಲಿ ಫುಲ್ಲು ಕತ್ಲೆ ಇರುತ್ತೆ, ಜೊತೆಗೆ ನೀರು. ಓಡಾಡೋದು ಹೇಗೆ ನಾವು? ವೆಹಿಕಲ್ಸ್ ಈ ಕಡೆ ಎಲ್ಲೂ ಹೋಗಲ್ಲ.
ಕಂಪ್ಲೇಂಟ್ ಮಾಡಿದ್ರಾ?
ಫೋರ್ ವೀಲರ್ ಮಾಡಿದೀವಿ.
ಹಾಂ.
ಮಾಡಿದ್ರು ಬಂದರು, ಎಲ್ಲ ತೆಗಿತೀವಿ, ಕ್ಲೀನ್ ಮಾಡ್ತೀವಿ ಅಂದರು. ಮತ್ತೆ ಏನೂ ಇದ್ರದ್ದು ಇದಿಲ್ಲ.
ಹಾಂ.
ಅಲ್ಲಿ ಫುಲ್ಲು ಓಡಾಡುವಾಗ ಒಂದಿಬ್ರು ಬಿದ್ದಿದ್ದಾರೆ. ನಮಗೆ ಅಂದರೆ ಫೋರ್ ವೀಲರ್ ಅಲ್ಲೇ ಹೋಗಬೇಕು, ಇನ್ನೆಲ್ಲೂ ಜಾಗ ಇಲ್ಲ.
ಹೌದು ಹೌದು.
ಟೂ ವೀಲರ್ ಆದರೂ ಈ ಕಡೆ ಅಕ್ಕಪಕ್ಕದ ರೋಡಲ್ಲಿ ಹೋಗ್ಬೋದು. ರಾತ್ರಿ ಆದರೆ ಆ ನೀರಲ್ಲಿ ಕೆರೆ ಥರ ಆಗೋಗಿದೆ.
ಹ್ಞೂ.
ಇನ್ನು ಸ್ವಲ್ಪ ದಿನ ಹೋದರೆ ಒಳಗೆ ಬಂದ್ಬಿಡುತ್ತೆ ನೀರು, ಇನ್ನು ಜೋರು ಮಳೆ ಬಂದರೆ. ನೋಡಿ, ಈಗ ಅದಲ್ಲಿ ಫುಲ್ ಆಗಿದೆ. ಸೊಳ್ಳೆಗಳು ಸಿಕ್ಕಾಪಟ್ಟೆ.
ಹೌದು.
ಎಲ್ಲ ಕಡೆ ಡೆಂಗ್ಯೂ ಅಂತ ಹೇಳ್ತಾರೆ. ಇಷ್ಟು ನೀರು ನಿಂತರೆ ಬರ್ದೇ ಇನ್ನೇನಾಗತ್ತೆ ಹೇಳಿ? ಇಲ್ಲಿ ಡ್ರೈನೇಜನ್ನ ಫಸ್ಟು ಮಣ್ಣನ್ನು ತೆಗೆದು ಡ್ರೈನೇಜನ್ನ ಸರಿ ಮಾಡಿ ನೀರು ಹೊರಗಡೆ ಹೋಗಂಗೆ ಮಾಡಬೇಕು. ಇಲ್ಲ ಅಂದರೆ ಇಲ್ಲಿ ಎಲ್ರಿಗೂ ತೊಂದರೆ ಆಗ್ತಿದೆ. ಎಲ್ಲ ಈ ಲೇಔಟಲ್ಲಿ ಎಲ್ಲರೂ 2-3 ಸಲ ಲೆಟ್ರು ಮಾಡಿ ಎಲ್ಲ ಆಫೀಸರ್ಸ್ಗಳಿಗೂ ಒಂದೊಂದು ಕೊಟ್ಟು ಬಂದಿದ್ದಾರೆ. ಆದರೂ ಕೂಡ ಯಾವುದೂ ಕೆಲಸ ಆಗ್ತಾ ಇಲ್ಲ. ಇದು ನಮಗೆ ತುಂಬಾ ಅನಾನುಕೂಲ ಆಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಬಂದು ಆದಷ್ಟು ಇದನ್ನು ಸರಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಹ್ಞೂ, ಹೋದ ಸಲ ಮಳೆಯಿಂದನೂ ಅಂತ ಹಿಂಗೆ ಆಗಿದೆ. ಇಲ್ಲಿ ನೋಡಿ ಎಷ್ಟು ಗುಂಡಿಗಳು ಬಿದ್ದಾವೆ. ನಮ್ಮ ಮನೆ ಗೋಡೆಗೆಲ್ಲ ಪೇಂಟ್ ಮಾಡಿದ್ದಾರೆ, ಗೋಡೆಗೆಲ್ಲ ಎಗರುತ್ತೆ ನೀರೆಲ್ಲ.
ಹಾಂ.
ನಾವು ಯಾರಿಗೆ ಹೇಳಬೇಕು? ನೋಡಿ ಎಷ್ಟು ಗುಂಡಿ, ಅಲ್ಲಿ ಗುಂಡಿ, ಇಲ್ಲಿ ಗುಂಡಿ, ಇಲ್ಲಿ ಗುಂಡಿ, ಪೂರ ಗುಂಡಿನೇ ಅಲ್ಲಿಂದ ಇಲ್ಲಿವರೆಗೂ.
ಹ್ಞೂ. ಇಲ್ಲಿ ಡ್ರೈನೇಜ್ ಓಪನ್ ಮಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತೀರ ಹಂಗಂದ್ರೆ?
ಚರಂಡಿ ಆಗ್ಬೇಕು ಮೇಯ್ನು.
ಹಾಂ.
ಚರಂಡಿ ಮೇಲೆ ಮಣ್ಣು ಹಾಕಿದ್ದಾರೆ ಅವರು.
ಮಣ್ಣು ಹಾಕಿದ್ದಾರೆ ಅವರು. ಚರಂಡಿ ಆಗಬೇಕು, ಈ ಸೈಡು ಚರಂಡಿ ಆಗಬೇಕು.
ಹ್ಞೂ.
ನೋಡಿ ಅಲ್ಲಿ ಹೆಂಗೆ ಓಡೋಕ್ಕೆ ಕಷ್ಟ, ಓಡಾಡೋದೇ ಬಿಟ್ಟೇ ಬಿಟ್ಟಿದ್ದೀವಿ ಬಿಡಿ. ಆದ್ರೆ ಬಂದು ಅವರು ಒಂದು ಸ್ವಲ್ಪ ನೋಡ್ಬೇಕು. ಇಲ್ಲಿ ಒಬ್ಬರು ಬಂದಿಲ್ಲ ರೀ.
ಇನ್ನು ಅಲ್ಲಿನ ನಗರಸಭಾ ಸದಸ್ಯರಾದ ಸಿಎನ್ ಅರುಣ್ ಕುಮಾರ್ ಹೇಳುವಂತೆ, ಸಂಬಂಧಿತ ಪ್ರದೇಶವು ಸಿಡಿಎ ವ್ಯಾಪ್ತಿಗೆ ಬರುವುದರಿಂದ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಯಾಗಿದ್ದು, ಇದನ್ನು ನಗರಸಭೆ ಆಡಳಿತಕ್ಕೆ ಒಳಪಡಿಸಿದರೆ ಅಭಿವೃದ್ಧಿ ಕಾರ್ಯಗಳಿಗೆ ಅನುಕೂಲವಾಗುತ್ತದೆ. ಇಲ್ಲಿನ ಕಂದಾಯವನ್ನ ವಸೂಲಿ ಬೇರೆಡೆಗೆ ಖರ್ಚು ಮಾಡಿ ಇಲ್ಲಿನ ಜನರಿಗೆ ಮೋಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಈಗೇನು ಕಲ್ಯಾಣ ನಗರ ಅಂತೇಳಿ ನಾವು ಅನ್ಕೊತಿದ್ವಿ. ಕೆಲವೊಂದು ಚಿಕ್ಕಮಂಗ್ಳೂರಲ್ಲಿ ನಮ್ಮ ಕಲ್ಯಾಣ ನಗರ ಅಂದರೆ ಡಾಲರ್ಸ್ ಕಾಲೋನಿ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಈಗ ಇಲ್ಲಿ ಜನ ಪಶ್ಚಾತ್ತಾಪ ಪಡುವಂಥ ಸ್ಥಿತಿ ನೋಡ್ತಾ ಇದ್ದರೆ, ಒಂದು ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಒಂದು ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಬೀದಿ ದೀಪಗಳು ಕೆಲವೊಂದು ಕಂಬಗಳಲ್ಲಿ ಹೋಗಿದೆ. ಆದರೆ ಟ್ಯೂಬ್ಲೈಟು ಜಾಸ್ತಿ ದಿನ ಇರಲ್ಲ, ಗಾಳಿ ಮಳೆಗೆಲ್ಲ ಹೋಗ್ಬಿಡುತ್ತೆ. ನಾವು ಇದ್ರ ಬಗ್ಗೆ CDA ಕಮಿಷನರ್ಗಾಗಿರ್ಬೋದು ಅವರಿಗೆ ಒತ್ತಾಯ ಮಾಡಿದ್ವಿ, ಈ ಥರ ನಮಗೆ ಲೈಟಿನ ಅವಶ್ಯಕತೆ ಇದೆ. ಯಾಕೆಂದರೆ ಈ ಕಳೆದ ಬಾರಿ ಈ ತಿಂಗಳಲ್ಲಿ 10 ಕಡೆ ಕಳ್ತನ ಆಗಿದೆ. 10 ಕಡೆ ಕಳ್ತನ ಆಗಿರೋದ್ರಿಂದ ಈ ಬೀದಿ ದೀಪಗಳಿದ್ದರೆ ಅವರಿಗೆ ಬರ್ಲಿಕ್ಕೆ ಸ್ವಲ್ಪ ಮುಜುಗರ ಅನಿಸುತ್ತೆ. ಯಾಕೆಂದರೆ ಬೆಳಕಿರುತ್ತಲ್ಲ. ಈ ಒಂದು ನೀವು ರೋಡ್ ನೋಡಿರ್ಬೋದು, ಒಂದೊಂದು ರಸ್ತೆಯಲ್ಲಿ 5ರಿಂದ 6 ಲೈಟ್ಗಳಿದೆ ಅಷ್ಟೇ. ಎಷ್ಟು ಕಂಬಗಳಿರ್ಬೋದು, ಖಾಲಿ ಕಂಬಗಳು ಎಷ್ಟಿದೆ, ಹೌದಲ್ವಾ? ಇದ್ರ ಬಗ್ಗೆ ಸ್ವಲ್ಪ CDAನವರು ಗಮನ ಹರಿಸ್ಬೇಕು. ಇಲ್ಲಾಂದರೆ ನಮ್ಮ ನಗರಸಭೆಗಾರು ಹ್ಯಾಂಡ್ ಓವರ್ ಮಾಡಬೇಕು ಅವರು. ಈ ನಗರಸಭೆಗೆ ಹ್ಯಾಂಡ್ ಓವರು ಮಾಡ್ತಾಯಿಲ್ಲ, ಅವರು ಕಾರ್ಯನಿರ್ವಹಿಸ್ತಾಯಿಲ್ಲ. CDAಯಲ್ಲಿ ಕಂದಾಯನ ಅವ್ರು ಕಟ್ಟಿಸ್ಕೊತಿದ್ದಾರೆ. ಅವ್ರು ಕಟ್ಟಿಸ್ಕೊಂಡು ಈ ಕಂದಾಯನ ತಗೊಂಡೋಗಿ ಬೇರೆ ಕಡೆ ಇನ್ನೊಂದು ಕಡೆ ತಗೊಂಡು ಹಾಕಿ ಇಲ್ಲಿರೋಂಥ ಜನಗಳಿಗೆ ಮೋಸನ ಮಾಡ್ತಾಯಿದ್ದಾರೆ ಇವರು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.